Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ಬೆಳಗ್ಗೆನೆ ನೋಡ್ರಿ, ಇವತ್ತು ಸ್ವಲ್ಪ ಲೇಟಾಗಿದ್ವಿ. ಹಾಗಾಗಿ ನಮ್ಮ ಹಸ್ಬೆಂಡು ಟೀನೇ ಮಾಡಂತಂದರು. ಹಾಗಾಗಿ ಬೆಳಗ್ಗೆನೆ ಟೀ ಮಾಡಿದೆ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಮಸಾಲೆ ದೋಸೆ ಮಾಡೋಣ ಅಂತ ಚಟ್ನಿಗೆ ಮತ್ತು ಆಲೂಗಡ್ಡೆ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ನೋಡ್ರಿ ಈ ಥರ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಈಸಿ ಆಗ್ತದೆ, ಪಟ ಪಟ ಮಾಡ್ಕೊಂಬಿಡ್ಬೋದು. ಇಲ್ಲ ಅಂದ್ರೆ ಒಂದು ಮರ್ತೋಗ್ಬಿಡ್ತೀವಿ, ಒಂದು ಇದು ಆಗ್ಬಿಡ್ತದೆ. ಹಾಗಾಗಿ ಸುಮ್ಮನೆ ಯಾಕಂತ ಎಲ್ಲ ಫಸ್ಟ್ ರೆಡಿ ಮಾಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನೋಡ್ರಿ ಚಟ್ನಿಗೆಲ್ಲ ಹುರ್ಕೊಂಬಿಟ್ಟೀನಿ, ಅದು ತಣ್ಣಗಾಗ್ಯದ. ಈ ಕಡೆ ಅಂತ ನಮ್ಮ ಹಸ್ಬೆಂಡಿಗೆ ನೆಲ್ಲಿಕಾಯಿ ಜ್ಯೂಸ್ ಮಾಡೋಣ ಅಂತ ಮಾಡಿ ಇಡ್ಲತ್ತೀನಿ, ಅವ್ರು ಎದ್ದೇಳೋಷ್ಟೊತ್ತಿಗೆ ಕುಡಿತಾರಂತ. ಈಗಂತ ನಾನು ಮಸಾಲೆ ದೋಸೆಗೆ ಎಷ್ಟು ಬೇಕು ಅಷ್ಟೇ ಹಿಟ್ಟು ಎತ್ತಿಟ್ಕೊಂಡು ನೋಡಿರಿ. ಸ್ವಲ್ಪ ಹಿಟ್ಟನ್ನ ನಾನು ಎತ್ತಿ ಫ್ರಿಜ್ನಾಗ ಇಟ್ಟೀನಿ. ಒಂದು ಸತಿ ರುಬ್ದಂದ್ರೆ ಎರಡು ಸತಿ ಆಗೋ ಥರ ಮಾಡ್ತೀನಿ. ಯಾಕಂದ್ರೆ ನಮ್ಮ ಚಿನ್ನಿಗೆ ಇವಾಗ ಹಾಲು ಬೇರೆ ಬಿಡ್ಸೀನಿ ನೋಡಿರಿ. ಹಾಗಾಗಿ ಆಕಿಗೆ ಬೆಳಗ್ಗೆ ಬೆಳಗ್ಗೆನೇ ಊಟ ಬೇಕಾಗ್ತದೆ. ಹಾಗಾಗಿ ಎಮರ್ಜೆನ್ಸಿಗಂತ ನಾನು ಸ್ವಲ್ಪನೇ ಎತ್ತಿಟ್ಟಿರ್ತೀನಿ. ಇವಾಗ ನೋಡಿರಿ ಮಸಾಲೆ ದೋಸೆ ಮಾಡೋ ಟ್ರಿಕ್ನ ಹೇಳ್ಕೊಡ್ತೀನಿ ನಿಮ್ಗೆ. ಪರ್ಫೆಕ್ಟಾಗಿ ಹೋಟೆಲ್ ಥರನೇ ಬರ್ಬೇಕಂದ್ರೆ ಒಂದು ಸ್ಪೂನು ಮೈದಾ ಹಿಟ್ಟು ಮತ್ತು ಒಂಚೂರು ಸಕ್ಕರೆನ ಹಾಕ್ಕೋಬೇಕು. ಕಲರು ಮೇಲೆ ಹೇಗೆ ಅಲ್ಲಿ ಹೋಟೆಲಲ್ಲಿ ಹೆಂಗೆ ಬರ್ತದೆ ನೋಡಿರಿ, ಕಲರ್ ಹಾಗೆ ಬರ್ತದೆ. ಇವಾಗ ನಾನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಒಂದು 10 ನಿಮಿಷ ಮಾಡೋದದ ಅಂದ್ರೆ ಅವಾಗೇ ಮಿಕ್ಸ್ ಮಾಡಿಡಬೇಕು. ಈಗ ಮುಂಚೆನೇ ನಾನು ಚಿನ್ನಿಗೆ ಒಂದು ದೋಸೆ ಹಾಕ್ಕೊಟ್ಟೀನಿ ರೀ. ಇವಾಗ ನಾವೇನು ಯೂಸ್ ಮಾಡ್ತೀವಲ್ಲ, ನಾವೇನು ಈಗ ದೋಸೆ ಹಾಕ್ಕೊತೀವಲ್ಲ, ಆ ಹಿಟ್ಟನ್ನ ರೆಡಿ ಮಾಡ್ಕೊಳತ್ತೀನಿ. ಆಲ್ರೆಡಿ ಮಾಡಿದ್ದೆ ಚಿನ್ನಿಗೆ ಒಂದು ದೋಸೆ. ಇವಾಗ ತವಾನು ಕ್ಲೀನ್ ಮಾಡ್ಕೊಳತ್ತೀನಿ. ಕ್ಲೀನ್ ಮಾಡಿಕೊಂಡು ಅದಕ್ಕೆ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳತ್ತೀನಿ ನೋಡಿರಿ. ತವಾಕ ಟಿಶ್ಯೂಯಿಂದ ಒರೆಸ್ಕೊತೀನಿ, ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗ್ತದೆ. ನಾನು ನೋಡ್ರಿ ಮಸಾಲೆ ದೋಸೆದು ರೆಸಿಪಿನ ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಬಟ್ ನಿಮಗೆ ಪರ್ಫೆಕ್ಟಾಗಿ ಹೋಟೆಲ್ ಥರನೇ ಬರ್ಬೇಕಂದ್ರೆ ಈ ಥರ ಟ್ರಿಕ್ನ ಯೂಸ್ ಮಾಡಿದ್ರೆ ನೀವು ಹೋಟೆಲ್ ಥರನೇ ಮಾಡ್ಕೋಬೋದು, ಈಸಿಯಾಗಿ ಮನೆಗೆ ಆರಾಮಾಗಿ ತಿನ್ಕೋಬೋದು ಮಾಡಿ. ಇವಾಗ ನಾನೇನು ರೆಡ್ ಚಟ್ನಿ ಮಾಡಿಟ್ಕೊಂಡಿದ್ನೆ ಅದನ್ನೆಲ್ಲ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಮಸಾಲೆ ದೋಸೆಗೆ ಮೇನ್ ಅಂದ್ರೇ ರೆಡ್ ಚಟ್ನಿ, ಹಾಗಾಗಿ ಇದೇ ಟೇಸ್ಟ್ ಜಾಸ್ತಿ ಕೊಡ್ತದೆ. ಮತ್ತು ನಮ್ಮ ಹಸ್ಬೆಂಡಿಗೆ ರೆಡ್ ಚಟ್ನಿ ಅಂದ್ರೆ ಭಾಳ ಇಷ್ಟ ನೋಡಿರಿ. ಅವರು ಆಂಧ್ರ ಸ್ಟೈಲ್ ರೆಡ್ ಚಟ್ನಿ ಆ ಥರ ಎಲ್ಲ ತುಂಬ ಇಷ್ಟಪಡ್ತಾರೆ. ಯಾಕಂದ್ರೆ ಜಾಸ್ತಿ ಸ್ಪೈಸಿ ಇಷ್ಟಪಡ್ತಾರೆ ಅವರು. ಖಾರ ಖಾರ ಅವ್ರಿಗೆ ಭಾಳ ಇಷ್ಟ. ಹಾಗಾಗಿ ಇವತ್ತು ಮಾಡ್ಲತ್ತೀನಿ. ನನಗೊಂದು ಫಸ್ಟ್ ದೋಸೆ ಹಾಕ್ಕೊಂಡೆ, ಬಟ್ ಅವ್ರಿಗೆ ಮಧ್ಯದಲ್ಲಿ ಆಲೂಗಡ್ಡೆ ಪಲ್ಯ ಹಾಕಬೇಡ ಅಂತಂದರು. ಹಾಗಾಗಿ ಬರೀ ಒಂದು ದೋಸೆ ಮತ್ತು ಅದಕ್ಕೆ ಮ್ಯಾಲೆ ಚಟ್ನಿ ಹಾಕಿಬಿಟ್ಟು ಕೊಡ್ತಾಯಿದ್ದೀನಿ ನೋಡಿರಿ.
ಇವಾಗ ನೋಡ್ರಿ, ಇಬ್ಬರದು ಬ್ರೇಕ್ಫಾಸ್ಟ್ ಕೂಡ ಆಯಿತು, ಚಿನ್ನಿಂದು ಆಯಿತು. ಮೂರು ಜನ ಮಾಡ್ಕೊಂಡ್ವಿ ಬ್ರೇಕ್ಫಾಸ್ಟ್ನ. ಇವಾಗ ನಾನು ಸ್ಕಿನ್ ಕೇರ್ನ ಮಾಡ್ಲತ್ತೀನಿ ನೋಡ್ರಿ. ಸ್ವಲ್ಪ ಮಧ್ಯದಾಗ ಊರಿಗೆಲ್ಲ ಹೋಗಿ ಬಂದ್ವಲ್ಲ, ಹಾಗಾಗಿ ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತಿಂದ ಸ್ಟಾರ್ಟ್ ಮಾಡೋಣ ಮತ್ತೆ ಅಂತ ಮಾಡ್ತಾಯಿದ್ದೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಮೇಲೆ ಬಟ್ಟೆ ಒಣಗಾಕೋಣ ಅಂತ ಮೇಲೆ ಬಂದಿದ್ದೀನಿ. ತುಂಬ ದಿವಸ ಆಯಿತು ಮೇಲೆ ಹೋಗಿ, ಹಾಗಾಗಿ ಮೇಲೆ ಹಾಕೋಣ ಅಂತ ಇವತ್ತು ಅಂದ್ಕೊಂಡು ಹೋಗಿದ್ದೀನಿ. ಮಳೆ ಏನಿರಲಿಲ್ಲ, ಬರೀ ಗಾಳಿ ಇತ್ತು. ಇಲ್ಲೇ ಕೆಳಗಡೆನೇ ಹಾಕ್ಬೋದಿತ್ತು, ಹಾಗೆ ಹೋಗಿ ಬರೋಣ ಅಂತ ಮೇಲೇ ಒಣಗಾಕ್ತಾಯಿದ್ದೀನಿ ಇವತ್ತು ಬಟ್ಟೆನ. ಜಾಸ್ತಿ ಕೂಡ ಇತ್ತು, ಊರಿಗೆಲ್ಲ ಹೋಗಿ ಬಂದಿದ್ವಲ್ಲ, ಹಾಗಾಗಿ ಜಾಸ್ತಿ ಇತ್ತು. ಗಾಳಿ ಅಂತೂ ಹೇಳೋಕ್ಕೆ ಆಗಲ್ಲ ನೋಡ್ರಿ, ಅಷ್ಟು ಗಾಳಿ ಇತ್ತು. ಎಲ್ಲ ಕಡೆ ಹೀಗೆ ಇದೆ ಅಂತ ಅನ್ಸುತ್ತಾ, ಬಟ್ ವೆದರ್ ಭಾಳ ಅಂದ್ರೆ ಭಾಳ ಖರಾಬ್ ಅದ ನೋಡ್ರಿ.
ಈ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ಲತ್ತೀನಿ ನೋಡ್ರಿ, ಯಾಕಂದ್ರೆ ಊರಿಗೆಲ್ಲ ಹೋಗಿದ್ದೆ, ಹಾಗಾಗಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ.
ಬಟ್ಟೆ ಎಲ್ಲ ಒಣಗಾಕಿ ಸ್ವಲ್ಪ ಮಾರ್ಟ್ಗೆ ಹೋಗೋಣ ಅಂತ ಹೋಗಿದ್ವಿ ನೋಡ್ರಿ, ಸ್ವಲ್ಪ ಐಟಮ್ಸ್ ತೊಗೊಂಬರೋಣ ಅಂತ. ನಾವು ನಮ್ಮ ಸೆಕ್ಷನಲ್ಲಿ ಹುಡುಕ್ತಾಯಿದ್ರೆ ನಮ್ಮ ಚಿನ್ನಿ ಹೋಗ್ಬಿಟ್ಟು ಲಾಲಿಪಾಪ್ ಎತ್ಕೊಂಬರ್ತಾಯಿದ್ದಾಳೆ. ಫಸ್ಟ್ ಅವಳ ಸೆಕ್ಷನ್ ಎಲ್ಲಿರುತ್ತೋ ಅಲ್ಲಿ ಹೋಗ್ಬಿಟ್ಟು ಅವ್ಳಿಗೆ ಏನು ಬೇಕು ಅದನ್ನೆಲ್ಲ ಎತ್ಕೊಂಬಂದ್ಬಿಡ್ತಾಳೆ. ಇವಾಗ ನೋಡ್ರಿ, ನಾನು ಆ್ಯಸಿಡ್ ತೊಗೊಂಬಂದೀನಿ, Bhathroom ಕ್ಲೀನ್ ಮಾಡೋಣ ಅಂತ. ನಾವು ಜಾಸ್ತಿ ಇದನ್ನೇ ಯೂಸ್ ಮಾಡೋದು, ಡೀಪ್ ಕ್ಲೀನ್ ಮಾಡಬೇಕಿತ್ತಂದ್ರೆ ಇದೇ ಯೂಸ್ ಮಾಡ್ತೀವಿ ನೋಡ್ರಿ. ನಮ್ಮ ಹಸ್ಬೆಂಡ್ ಇದನ್ನೇ ತೊಗೊಂಬ ಅಂತ ಹೇಳ್ತಾರೆ, ಹಾಗಾಗಿ ತೊಗೊಂಡು ಬಂದೆ. ಮಾರ್ಟಲ್ಲಿ ಟೀ ಕುಡಿಯೋದು ಅದು ಗ್ಲಾಸ್ ಕೂಡ ಇತ್ತು, ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಬಂದೆ. ನನಗಂತೂ ಈ ಥರ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ತೊಗೊಂಡು ಬರ್ತಾನೆ ಇರ್ತೀನಿ, ಹೊಡಿತಾನೆ ಇರ್ತವೆ, ತೊಗೊಂಡು ಬರ್ತಾನೆ ಇರ್ತೀನಿ. ಹಾಗಾಗಿ ಎರಡು ತೊಗೊಂಡು ಬಂದಿದ್ದೀನಿ ನನಗೂ ನಮ್ಮ ಹಸ್ಬೆಂಡ್ಗೂ ಅಂತ. ಮತ್ತು ಸ್ವಲ್ಪ ಅರ್ಶಿಣನೂ ಪೌಡ್ರ್ ಮಾಡೋಣ ಅಂತ ತೊಗೊಂಬಂದೆ. ನಾನು ಆಚೆದು ಬಳಸಲ್ಲ, ಹಂಗೆ ಇದು ಎರಡನೇ ಸಾರಿ ನಾನು ಮಾಡ್ತಾಯಿರೋದು, ಎರಡಲ್ಲ ಮೂರನೇ ಸಾರಿ ಮಾಡ್ತಾಯಿರೋದು. ಹಂಗಾಗಿ ಅದನ್ನ ತೊಗೊಂಬಂದೆ. ಮತ್ತು ಬ್ಲೀಚಿಂಗ್ ಪೌಡರ್ನು ತೊಗೊಂಬಂದೆ.
ಡೀಪ್ ಕ್ಲೀನ್ ಮಾಡುವಾಗ ನಾವು ಬ್ಲೀಚಿಂಗ್ ಪೌಡರೇ ಯೂಸ್ ಮಾಡೋದು, ಹಾಗಾಗಿ ತೊಗೊಂಬಂದೆ. ಇಲ್ಲಾಂದರೆ ಹಾರ್ಪಿಕ್ನ ಯೂಸ್ ಮಾಡ್ತೀವಿ. ಇವಾಗ ಇದು ಮ್ಯಾಂಗೋನ ನಮ್ಮ ಹಸ್ಬೆಂಡ್ ಫ್ರೆಂಡ್ ತೋಟದಲ್ಲಿ ಕೊಟ್ಟಿದ್ದರು, ಹಾಗಾಗಿ ಅದನ್ನು ಎತ್ಕೊಂಬಂದು ಇಟ್ಟಿದ್ವಿ. ಹಣ್ಣಾಗಿದೆ ಏನೋ ಅಂತ ನೋಡ್ತಾ ಇದ್ದಾರೆ. ಯಾವ್ದ್ಯಾವ್ದು ಹಣ್ಣಾಗಿದೆ ಅದನ್ನು ತಿನ್ನೋಣ ಅಂತ ತೆಗಿತಾ ಇದ್ದಾರೆ. ನಮ್ಮ ಹಸ್ಬೆಂಡಿಗೆ ಗೊತ್ತಾಗುತ್ತೆ, ಹಾಗಾಗಿ ಎತ್ಕೊಂಡು ಕೊಡ್ತಾ ಇದ್ದಾರೆ, ವಾಶ್ ಮಾಡ್ಕೊಂಡು ಬಾ ಅಂತ. ವಾಶ್ ಮಾಡಿಕೊಂಡು ತಿಂದ್ವಿ, ತುಂಬ ಚೆನ್ನಾಗಿತ್ತು. ಇದಕ್ಕೆ ಬಾದಾಮ್ ಅಂತಾರೆ ಅನಿಸುತ್ತೆ, ಇದ್ರ ಹೆಸರು ನನಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು. ನಾವು ಇದು ಹಿಂಡ ಮಾವಿನಕಾಯಿ ಅಂತೀವಿ ನೋಡಿರಿ, ಹಾಗೆ ತಿನ್ಬೋದು, ಕಟ್ ಮಾಡಿ ತಿನ್ನೋಂಗಿಲ್ಲ. ಈ ಥರ ಪ್ರೆಸ್ ಮಾಡಿ ಮಾಡಿ ಸುತ್ತಲೂ ತಿಂತೀವಿ. ಅಂದರೆ ರಸ ಚೆನ್ನಾಗಿ ಬಿಟ್ಕೊತದ. ಹಿಂಗೆ ಮೇಲೆ ತೊಟ್ಟಿಗೆ ಕೈ ಒಂದು ಹಿಡ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಬೇಕು. ಅದು ರಸ ಎಲ್ಲ ಚೆನ್ನಾಗಿ ಬಿಟ್ಕೊಂಡ್ಮೇಲೆ ತಿಂತಾರೆ. ನಾವು ಸಹ ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಹೀಗೆ ತಿಂತಾಯಿದ್ವಿ.
ಇವಾಗ ನೋಡಿರಿ ಸ್ವಲ್ಪ ತರಕಾರಿನೂ ಇತ್ತು, ಅದನ್ನು ಎಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಇದು ನುಗ್ಗೆಕಾಯಿ ನಮ್ಮ ಓನರ್ ಆಂಟಿ ಕೊಟ್ಟಿದ್ದು, ಜಾಸ್ತಿ ಕೊಟ್ಟಿದ್ದರು, ಯಾಕಂದರೆ ಅವರು ಮರನ ಕಟ್ಸಿದ್ರು, ಹಾಗಾಗಿ ಅದನ್ನು ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಇಡ್ತಾಯಿದ್ದೀನಿ.
ಇದು ಎಷ್ಟೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಒಂದು 5, 5:30 ಆಗಿರ್ತದೆ ನೋಡಿರಿ. ನಾನು ನೈಟ್ ಊಟಕ್ಕೆ ಡಿನ್ನರ್ಗೆ ಸ್ಟಾರ್ಟ್ ಮಾಡಿಬಿಡ್ತೀನಿ, ಯಾಕಂದ್ರೆ ನಾನು ನೈಟ್ ಮಾಡೋಕ್ಕಾಗಲ್ಲ, ಹಂಗಾಗಿ ಬೇಗನೆ ಮಾಡ್ಕೊಂಬಿಡ್ತೀನಿ ನಮ್ಮ ಚಿನ್ನಿ ಇರೋದ್ರಿಂದ. ಇವತ್ತಂತ್ರ ಕಗ್ಗು ಟೊಮೆಟೊ ಇರ್ತಾವೆ ನೋಡಿರಿ, ಹಸಿ ಟೊಮೆಟೊ ಅಂತಾರಲ್ಲ, ಅದ್ರದ್ದು ಚಟ್ನಿ ಮಾಡೋಣ ಅಂತ ಮಾಡ್ಲತ್ತೀನಿ ನೋಡಿರಿ. ಫಸ್ಟಿಗೆ ಶೇಂಗಾ ಬೀಜ ಹುರ್ಕೊಲತ್ತೀನಿ ಎಣ್ಣೆ ಒಳಗೆ, ಹಾಗೇನೂ ಹುರ್ಕೊಬೋದು, ನಾನು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಲತ್ತೀನಿ, ಟೇಸ್ಟ್ನ ಚೆನ್ನಾಗಿರ್ಲಂತ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ನಾವೇನು ಕಟ್ ಮಾಡ್ಕೊಂಡಿದ್ದೇವಲ್ಲ ಹಸಿ ಟೊಮೆಟೊ ಹಾಕಿ ಫ್ರೈ ಮಾಡ್ಕೊಲತ್ತೀನಿ ನೋಡಿರಿ. ಎಣ್ಣೆ ಹಾಕ್ಕೋಬೇಕು, ಎಣ್ಣೆ ಒಳಗೆ ಫ್ರೈ ಮಾಡಿದ್ರೆ ಚಲೋ ಆಗ್ತದೆ, ಹಾಗಾಗಿ ಫ್ರೈ ಮಾಡ್ಕೊಲತ್ತೀನಿ ನೋಡಿರಿ. ಇದು ಅಂತೂ ಖಾರ ಅಂತೂ ಭಾಳ ಟೇಸ್ಟಾಗಿರ್ತದೆ ನೋಡಿರಿ. ಇದು ರೇರ್ ಸಿಗೋದು, ಇವಾಗ ಸೀಸನ್ನಾಗ ಸಿಗ್ತಾವೆ ನೋಡಿರಿ, ಜಾಸ್ತಿ ಸಿಗಂಗಿಲ್ಲ ಕಗ್ಗು ಟೊಮೆಟೊ. ನನಗೂ ಟೊಮೆಟೊ ಒಳಗೆ ಎರಡು ಸಿಕ್ಕುವು, ಹಾಗಾಗಿ ಇವತ್ತು ಮಾಡೋಣ ಅಂತ ಮಾಡ್ಲತ್ತೀನಿ. ಮತ್ತು ಅದ್ರ ಜೊತೆಗೆ ಬದ್ನೆಕಾಯಿ ಪಲ್ಯನೂ ಮಾಡ್ಲತ್ತೀನಿ ನೋಡಿರಿ. ಫುಲ್ಲು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮಾಡ್ಲತ್ತೀನಿ, ಯಾಕಂದ್ರೆ ನಮ್ಮ ಹಸ್ಬೆಂಡ್ ಜಾಸ್ತಿ ಪೀಸ್ ತಿನ್ನಂಗಿಲ್ಲ, ಅವು ಹಾಗೆ ಸೈಡಿಗೆ ಇಟ್ಕೊಂಬಿಡ್ತಾರೆ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಮಾಡ್ಲತ್ತೀನಿ. ಅವು ಕಪ್ಪಾಗ್ತವಂತ ಗೆಸಿಂದ ನೀರಾಗ ಹಾಕಿಡ್ಲತ್ತೀನಿ ನೋಡಿರಿ. ಉಪ್ಪು ಹಾಕಿಬಿಟ್ಟು ನೀರಾಗ ಹಾಕಿ ಇಡಬೇಕು, ಇಲ್ಲಾಂದ್ರೆ ನಾವು ಬೇರೆ ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಫುಲ್ ಕಪ್ಪಾಗ್ಬಿಡ್ತವೆ. ಹಾಗಾಗಿ ನೀರೊಳಗೆ ಸ್ವಲ್ಪ ನೀರು ಉಪ್ಪು ಹಾಕಿಟ್ರೆ ಏನೂ ಆಗಂಗಿಲ್ಲ. ಇವಾಗ ನೋಡಿರಿ ಅದಕ್ಕೆ ಒಗ್ಗರಣೆ ಹಾಕೋಣ ಅಂತ ಗೆಸಿಂದ ಆಯಿಲ್ ಹಾಕೊಲತ್ತೀನಿ ಒಂದು ಪ್ಯಾನ್ ಇಟ್ಕೊಂಡು. ಅದಕ್ಕೆ ಸಾಸ್ವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಬೇಕು ನೋಡಿರಿ.
ಇವಾಗ ನೋಡಿರಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕೊಲತ್ತೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅರ್ಧ ಅಷ್ಟೇ ಫ್ರೈ ಮಾಡ್ಕೊತೀನಿ. ಯಾಕಂದ್ರೆ ನಾವಿನ್ನೂ ಬದನೆಕಾಯಿ ಹಾಕಿ ಅದರಲ್ಲಿ ಇನ್ನೂ ಚೆನ್ನಾಗಿ ಫ್ರೈ ಆಗ್ತದೆ. ಹಾಗಾಗಿ ಬದನೆಕಾಯಿನ ಹಾಕಿ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಮಿಕ್ಸ್ ಮಾಡಿಕೊಂಡು ಮುಚ್ಚಿಡಬೇಕು. ಒಂದೆರಡು ನಿಮಿಷ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಆಮೇಲೆ ಶೇಂಗಾ ಪುಡಿ ಮತ್ತು ಖಾರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರು ರೆಡಿ ಆಗ್ತದೆ ನೋಡಿರಿ. ಈ ಕಡೆ ನಾವು ಟೊಮೆಟೊ ಏನು ಹುರಿದಿಟ್ಕೊಂಡಿದ್ದಲ್ವ, ಅದನ್ನು ತಣ್ಣಗಾಗಿತ್ತು, ಅದನ್ನು ಮಿಕ್ಸಿ ಮಾಡ್ಕೊಲತ್ತೀನಿ. ಹಸಿ ಖಾರ ಹಸಿಮೆಣ್ಸಿನ್ಕಾಯಿ ನಾನು ಅದ್ರೊಳಗೆ ತೋರಿಸಿಲ್ರಿ, ಇದ್ರೊಳಗೆ ಇವಾಗ ಹುರ್ಕೊಂಡು ಇಟ್ಕೊಂಡೀನಿ. ಮತ್ತು ನೈಟ್ ಚಿನ್ನಿಗೆ ಊಟಕ್ಕೆ ರಾಗಿ ಸರಿನ ಮಾಡಿದ್ದೆ. ಇದಾಗಿತ್ತು ನೋಡಿರಿ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ನೋಡಿರಿ. Thanks for watching.